ವೆಂಕಟಾಚಲ ನಿಲಯಂ ವೈಕುಂಠಪುರವಾಸಂ. ಅದು ಅಷ್ಟಲಕ್ಷ್ಮಿ. ಇದು ಆಂಡಾಳು ಮತ್ತು ರಂಗಮನ್ನಾರ್ ಅಂತ ಇದೊಂದು ಸೆಟ್.
ಹ್ಞೂ ಹ್ಞೂ ಹ್ಞೂ.
ಇದೊಂದು ಇನ್ನೊಂದು ಪುಟ್ಟ ಥೀಮು. ಮದುವೆ ಅನ್ನೋದು ಎಷ್ಟು ಇಂಪಾರ್ಟೆಂಟು ಎಲ್ಲರ ಜೀವನದಲ್ಲೂ, ಅದು ನಮ್ಮ ಸಮಾಜದಲ್ಲಿ. ಬೊಂಬೆ ಈಗ ಸುಮ್ಮನೆ ಒಂದು ಡೆಕೋರೇಷನ್ ಆಯಿತು, ಏನೋ ವಿಡಿಯೋ ತೆಗೆಯೋದಾಯಿತು ಅಂತ ಅಲ್ದಿರ, ನಮ್ಮ ಮಕ್ಕಳು ಇದನ್ನು ನೋಡಿದಾಗಲೇ ಗೊತ್ತಾಗೋದು ನಮ್ಮ ಸನಾತನ ಧರ್ಮದಲ್ಲಿ ಎಷ್ಟು.
ನಮಸ್ತೆ ಮೇಡಮ್.
ನಮಸ್ತೆ ಸರ್,
ನಮಸ್ತೆ ಮೇಡಮ್. ನೀವು ಎಷ್ಟು ವರ್ಷಗಳಿಂದ ಇಲ್ಲಿ ದಸರಾ ಆಚರಣೆಯನ್ನು ಮಾಡ್ತಾ ಇದ್ದೀರಾ? ಬೊಂಬೆಗಳ ಒಂದು ಪ್ರದರ್ಶನವನ್ನು ಮಾಡ್ತಾ ಇದ್ದೀರಾ?
ನನ್ನ ಹೆಸರು ಸೌಮ್ಯ ಅಂತ.
ಹ್ಞೂ ಹ್ಞೂ.
ಇಲ್ಲೇ HMT 3rd 4th ಬ್ಲಾಕಲ್ಲಿ 16 ವರ್ಷದಿಂದ ಇಲ್ಲೇ ಇರೋದು.
ಓಕೆ.
ಸೊ ಮದುವೆ ಆಗಿ ಬಂದಾಗಿಂದಾನು, ಮೊದಲನೇ ವರ್ಷದಿಂದನೂ ನನಗೆ ಬೊಂಬೆ ಇಡೋದು ತುಂಬ ತುಂಬ ಇಷ್ಟವಾದ ಹಬ್ಬ.
ಹ್ಞೂ ಹ್ಞೂ ಹ್ಞೂ.
ಸೊ ಪ್ರತಿ ವರ್ಷವೂ ಮಾಡ್ಕೋತಾ ಬಂದಿದ್ದೀನಿ. ಪ್ರತಿ ವರ್ಷ ಮಾಡ್ತಾ ಮಾಡ್ತಾ ಎನರ್ಜಿ ಉತ್ಸಾಹ ಜಾಸ್ತಿನೇ ಆಗ್ತಾ ಇದೆ. ಸೊ ಪ್ರತಿ ವರ್ಷಕ್ಕೂ ಅದು ಜಾಸ್ತಿನೇ ಹಾಕ್ಕೊಂಡು ಬರ್ತಾ ಇದೆ. ಸೊ ಈಗ 16 ಇಯರ್ಸಿಂದಾನು ಈ ಮನೆಗೆ ಬಂದಾಗಿಂದಾನು ನಾನು ಇಡ್ತಾನೆ ಇದ್ದೀನಿ ಎವ್ರಿ ಇಯರ್.
ಓಕೆ ಓಕೆ. ಮೂಲತಃ ನೀವು ಏನು ಮಾಡ್ಕೊಂಡಿದ್ದೀರಾ ಮೇಡಮ್ ನೀವು?
ನಾನು ಮುಂಚೆ ಕೆಲ್ಸಕ್ಕೆ ಹೋಗ್ತಿದ್ದೆ, ಈಗ ನಾನು ಫುಲ್ ಟೈಮ್ ಮ್ಯೂಸಿಕ್ ಟೀಚರ್ ಆಗಿದ್ದೀನಿ.
ಓ, music teacher.
ಹೌದು. ಸೊ ಸಣ್ಣ ಮಕ್ಕಳು ದೊಡ್ಡವರು ಎಲ್ಲರೂ ಪ್ರಾಪರ್ ಕರ್ನಾಟಿಕ್ ಕ್ಲಾಸಿಕಲ್ ಸಂಗೀತ ಹೇಳ್ಕೊಡ್ತೀನಿ.
Okay okay
ಜೊತೆಗೆ ದೇವರ ನಾಮಗಳು ಅದನ್ನು ಕಲಿಯೋಕ್ಕೆ ಲೇಡೀಸ್ ಎಲ್ಲನೂ ಬರ್ತಾರೆ ನನ್ನ ಹತ್ರ.
okay okay. So ಹಾಗಾದರೆ ಒಂದು ದೇವರ ನಾಮದ ಮೂಲಕ ಈ ಒಂದು ಬೊಂಬೆಗಳನ್ನ ನಮಗೆ ತೋರಿಸ್ತೀರಾ?
ಖಂಡಿತ. ವೆಂಕಟಾಚಲ ನಿಲಯಂ ವೈಕುಂಠಪುರವಾಸಂ, ವೆಂಕಟಾಚಲ ನಿಲಯಂ ವೈಕುಂಠಪುರವಾಸಂ, ಪಂಕಜನೇತ್ರಂ ಪರಮಪವಿತ್ರಂ, ಶಂಖಚಕ್ರಧರ ಚಿನ್ಮಯರೂಪಂ, ವೆಂಕಟಾಚಲ ನಿಲಯಂ ವೈಕುಂಠಪುರವಾಸಂ.
ಬಹಳ ಸೊಗಸಾಗಿದೆ ಮೇಡಮ್.
Thank you, thank you.
ಇದೇನು ಥೀಮು ಮೇಡಮ್ ಇಲ್ಲಿ ನೀವು ಇಟ್ಟಿರುವಂಥದ್ದು?
So ಇದು ನಾನು ಹಿಂಗೆ ಎಂಟ್ರೆನ್ಸಲ್ಲೇ ಮಾಡಿರೋದು ಪೂರಿ ಜಗನ್ನಾಥ ರಥಯಾತ್ರೆನ ಮಾಡಿರೋದು. ಈ ಸಲ ನಾನು ಹೊಸದಾಗಿ ತಗೊಂಡೆ ಈ ಜಗನ್ನಾಥ ಬಲಭದ್ರ ಸುಭದ್ರ ಬೊಂಬೆಗಳನ್ನ. ಅವ್ರನ್ನ ಹಾಗೇ ನಿಲ್ಸಿದ್ರೆ ವರ್ಲ್ಡ್ ಫೇಮಸ್ ರಥಯಾತ್ರೆನ ತೋರಿಸ್ಬೇಕಲ್ಲ, ಅದಕ್ಕೆ ಈ ರಥಗಳನ್ನ ಮಾಡಿದ್ದೀನಿ. ಈ ರಥಗಳನ್ನ ನಾನೇ ಮಾಡಿದ್ದು, ಅದು ಎಲ್ಲೂ ತಂದಿದ್ದೇನಲ್ಲ, ನಾನು ಮಾಡಿ ಇಟ್ಟಿರೋದು. ಅದ್ರ ಜೊತೆಗೆ
ಅಂದರೆ ಯಾವ ಒಂದು ಅಂದರೆ ಪೇಪರಲ್ಲಿ ಮಾಡಿದ್ದೀರಾ, ಯಾವ ಒಂದು ಇದರಲ್ಲಿ ಮಾಡಿದ್ದೀರಾ?
ಇಲ್ಲ ಇಲ್ಲ, ನಾನು ಆ್ಯಕ್ಚುಲಿ ನೋ ಪಾರ್ಕಿಂಗ್ ಬೋರ್ಡ್ಸಲ್ಲಿ ಮಾಡಿದ್ದೀನಿ, ಅದನ್ನು ಕಾರ್ಡ್ಬೋರ್ಡಲ್ಲಿ ಮಾಡಿದ್ದೀನಿ.
ಓ ಹೌದು, ಅಂದರೆ ಯಾವುದೇ ಒಂದು ವಸ್ತುನ ನೀವು ಬಿಸಾಕಲ್ಲ.
ಇಲ್ಲ ಇಲ್ಲ, ಇದು just best out of waste ಅಷ್ಟೇ. ತುಂಬ ಸಿಂಪಲ್ಲಾಗಿ ಮಾಡಿರೋದು. ನೋ ಪಾರ್ಕಿಂಗ್ ಬೋರ್ಡ್ಸಲ್ಲಿ ಈ ರಥಗಳನ್ನ ಮಾಡಿದ್ದೀನಿ. ಜಗನ್ನಾಥ ಫೇಮಸ್ ಇರೋದು ಅವ್ರ ರಥಯಾತ್ರೆಗಲ್ವಾ? ಸೊ ವರ್ಲ್ಡ್ ಫೇಮಸ್ ಈವೆಂಟ್ ಅದು.
ಹೌದು ಹೌದು,
ಅದಕ್ಕೆ ರಥಗಳು, ಅವನು ಜಗನ್ನಾಥ ಜೊತೆಗೆ ಆ ಉತ್ಸವದಲ್ಲಿ ನೆರೆದಿರೋ ಜನರು ಅಂತ ಒಂದನ್ನ ಬಿಂಬಿಸ್ತಾ ಇರೋದು ಅಷ್ಟೇ ಇಲ್ಲಿ ಚಿಕ್ಕದಾಗಿ. ಇದೊಂದು ಮಿನಿ ಥೀಮು, ಎಂಟರ್ ಆದ ತಕ್ಷಣ ಇರಲಿ ಅಂತ ಅಷ್ಟೆ.
ತುಂಬ ಚೆನ್ನಾಗಿದೆ ಮೇಡಮ್. ವೆಲ್ಕಮಲ್ಲಿ ನಾವು ನೋಡಿದ್ವಿ, ಭಾಳ ಒಂದು ಚೆನ್ನಾಗಿತ್ತು. ಪುರಿ ಜಗನ್ನಾಥ್ ಭಾಳ ಒಂದು ಚೆನ್ನಾಗಿ ಮಾಡಿದ್ದೀರಾ.
ಜಗನ್ನಾಥ,
ಯಾವುದೇ ಒಂದು ವಸ್ತುನ ಬಿಸಾಕದೆ ಹೇಗೆ ಮಾಡ್ಬೋದು ಅದನ್ನು ಒಂದು ದೇವರಾಗಿ ಅದನ್ನು ಮಾರ್ಪಾಟಿಸಿದ್ದೀರಾ.
ಹೌದು
ಅದು ಗ್ರೇಟ್, ತುಂಬ ಚೆನ್ನಾಗಿತ್ತು ಮೇಡಮ್.
ಹೌದು, thank you.
ನೆಕ್ಸ್ಟ್ ಥೀಮ್ ತೋರಿಸ್ತೀರಾ ನಮಗೆ?
ಯಾ, ಇದು ಬಂದ್ಬಿಟ್ಟು ನಾವು ಯೂಶ್ವಲ್ ಈಗ ಎಲ್ಲರ ಮನೇಲೂ ನೋಡೋ ಹಾಗೆ ಬೊಂಬೆ ಇಡೋದು ಅಂದರೆ ಒಂದು ಸ್ಟೆಪ್ಸ್ ಮಾಡಬೇಕು, ಸ್ಟೆಪ್ಪಲ್ಲಿ ಫುಲ್ಲು ಮಿನಿಮಮ್ 5 ಸ್ಟೆಪ್ಪು ಅಂತ ಇಟ್ಟು ಬೊಂಬೆ ಎಲ್ಲ ಇಡ್ತೀವಲ್ಲ, ಅದೇ ಥರ ನಾನು ಇಟ್ಟಿದ್ದೀನಿ. ಇದರೊಳಗೆ ನಮಗೆ ಮೇಯ್ನ್ ಆಗಿರೋದು ಪಟ್ಟದ ಗೊಂಬೆ.
ಹ್ಞೂ ಹ್ಞೂ
ನಮಗೆ ಮದುವೆನಲ್ಲಿ ಪಟ್ಟದ ಗೊಂಬೆ ಕೊಟ್ಟಾಗ ಇನ್ನೇನು ಇಷ್ಟು ಎಲಾಬ್ರೇಷನ್ ಮಾಡದೇ ಇದ್ರೂ ಯಾರ ಮನೇಲಾದರೂ ಒಂದು ಪಟ್ಟದ ಗೊಂಬೆ ಅಂತ ಒಂದು ಇಟ್ಟು ಅದ್ರ ಮುಂದೆ ಕಳಶ ಇಟ್ಟು ಕೈ ಮುಗಿಯೋದು ನಮ್ಮ ಮನೆ ಪದ್ಧತಿ. ಅದ್ರ ಮುಂದಕ್ಕೆ ನಮ್ಮ ಇಷ್ಟ ನಮ್ಮ ಇಂಟ್ರೆಸ್ಟು ಅಂತ. ಇದು ನೀವು ಮೊದಲನೇ ಸಾಲಿನಲ್ಲಿ ನೋಡ್ತಾ ಇರೋ ಈ ಪಟ್ಟದ ಗೊಂಬೆ ಬಂದ್ಬಿಟ್ಟು ನಮ್ಮ ಅತ್ತೆದು.
ಓ
ಅಂದರೆ ಇದು ಸುಮಾರು ಹಳೇದು, ಅಟ್ಲೀಸ್ಟ್ ಒಂದು 70-80 ವರ್ಷ ಅಂತೂ ಆಗಿರುತ್ತೆ.
ಓ 70-80 ವರ್ಷ. ಹ್ಞೂ
ನಾನು ಅದಕ್ಕೆ ಒಂದು 15 ವರ್ಷದ ಹಿಂದೆ ನಾನು ಅಲಂಕಾರಗಳು ಚೇಂಜ್ ಮಾಡ್ತಾ ಇರ್ತೀವಿ, ಸೊ ಅದಕ್ಕೆ ಅಲಂಕಾರ ಮಾಡಿಸಿರೋದು.
ಹ್ಞೂ ಹ್ಞೂ ಹ್ಞೂ
ಇದು ಅಷ್ಟೇ, ಇದು ಸುಮಾರು, ಇದು ಒಂಚೂರು ಹೊಸದಿರ್ಬೋದು, ಇದೊಂದು ಹೊಸ ಬೊಂಬೆ, ಈಗಿನ ಬರೋ ಥರ ಪಟ್ಟದ ಗೊಂಬೆ. ಈ ಪಟ್ಟದ ಗೊಂಬೆಗೆ ನಾನು ಶ್ರೀನಿವಾಸ ಪದ್ಮಾವತಿ, ನಮ್ಮ ಮನೆ ದೇವರು ಅಂತ ಶ್ರೀನಿವಾಸ ಪದ್ಮಾವತಿ ಅಲಂಕಾರನ ಈ ಪಟ್ಟದ ಗೊಂಬೆಗೆ ಮಾಡಿಸಿ ಮನೆ ದೇವರು ಅಂತ ಕಳ್ಸಿದ ಹಿಂದೆ ಅದನ್ನು ಇಟ್ಟಿದ್ದೀನಿ. ಮತ್ತು ಯೂಶ್ವಲ್ ಆಗಿರೋದು ಇದು ದಶಾವತಾರ, ಅದು ಅಷ್ಟಲಕ್ಷ್ಮಿ, ಇದು ಆಂಡಾಳು ಮತ್ತು ರಂಗಮನ್ನಾರ್ ಅಂತ ಇದೊಂದು ಸೆಟ್.
ಹ್ಞೂ ಹ್ಞೂ ಹ್ಞೂ
ಶ್ರೀವಳ್ಳಿ ಪುತ್ತೂರು ಅನ್ನೋ ಒಂದು ಊರಲ್ಲಿ ದೇವರು ಹೀಗೆ ಇರೋದು, ಆಂಡಾಳು ರಂಗಮನ್ನಾರ್, ಆಂಡಾಳ್ ರಂಗಮನ್ನಾರ್.
ಓ, ಅಂದರೆ ಆ ದೇವಸ್ಥಾನದಲ್ಲಿ ಹೇಗಿದೆಯೋ ಅದೇ ರೀತಿಯಲ್ಲೇ ಈ ಬೊಂಬೆ ಕೂಡ ಇದೆ.
ಸೊ ಅದರದ್ದು ಸೆಟ್ ಇದು. ಹಾಗೇ ಇದೆ, ಹಾಗೇ ಇದೆ ಇದು. ಹೌದು, ಬೊಂಬೆನೂ ಆ ದೇವಸ್ಥಾನದಲ್ಲಿ ಹೇಗಿದೆಯೋ ಹಾಗೇ ಇದೆ ಈ ಬೊಂಬೆ. ಇದು ಸುಬ್ರಹ್ಮಣ್ಯೇಶ್ವರ, ವಿಷ್ಣು, ಲಕ್ಷ್ಮಿ, ಇದು ಶಂಕರಾಚಾರ್ಯರು ಮತ್ತು ಶಾರದಾಂಬೆ.
ಹ್ಞೂ
ಇದನ್ನು ಶೃಂಗೇರಿಯಿಂದಾನೇ ತಂದಿದ್ದೆ.
ಓ
ಶಾರದಾಂಬೆ ಮತ್ತು ಶಂಕರಾಚಾರ್ಯರು. ಇದು ರಾಮ ಪಟ್ಟಾಭಿಷೇಕ ಸೆಟ್ ಇದು.
ಹ್ಞೂ
ಎಲ್ಲರೂ ಇದ್ದಾರೆ, ಭರತ, ಶತ್ರುಘ್ನ, ಲಕ್ಷ್ಮಣ, ಹನುಮಂತ ಎಲ್ಲರೂ ಇರೋ ಫುಲ್ ರಾಮ ಪರಿವಾರ ಇದು. ಆ್ಯಕ್ಚುಲಿ ಬರೀ ರಾಮ ಸೀತೆ ಅಲ್ದಿರ. ಇದು ಗೋವರ್ಧನ ಸೆಟ್ಟು. ಕೃಷ್ಣ ಬೆಟ್ಟ ಹೊತ್ತಿದ್ದಾನೆ, ಇಂದ್ರನೂ ಸಾರಿ ಕೇಳ್ತಾ ಇದ್ದಾನೆ, ಎಲ್ಲರಿಗೂ ರಕ್ಷಣೆ ಕೊಡ್ತಾ ಇರೋ ಕೃಷ್ಣನ್ ಸೆಟ್ಟು ಇದು. ಇದು ಆರುಪಲೈ ವೀಡು ಅಂತ ಈ ಷಣ್ಮುಖಂದು ತಮಿಳ್ನಾಡಲ್ಲಿ 6 ದೇವಸ್ಥಾನಗಳಿದೆ.
ಹ್ಞೂ ಹ್ಞೂ ಹ್ಞೂ
ಪಳನಿ ಅದೆಲ್ಲ ಮುಂತಾದ ಸೇರ್ಕೊಂಡು ಆರುಪಡೈ ವೀಡು ಅಂತಾರೆ ಆ ಸೆಟ್ಟನ್ನು. ಸೊ ಇದೊಂಥರ ಸುಬ್ರಹ್ಮಣ್ಯ, ಇದು ಒಂದು ಸುಬ್ರಹ್ಮಣ್ಯ, ಇದು ಒಂದು ಸುಬ್ರಹ್ಮಣ್ಯ, ಅದೊಂದು, ಹಾಗೆ ಎಷ್ಟೊಂದು ವೆರೈಟೀಸ್ ಆಫ್ ಸುಬ್ರಹ್ಮಣ್ಯಗಳು ತಮಿಳ್ನಾಡಲ್ಲಿರೋ ಎಲ್ಲ ಸುಬ್ರಹ್ಮಣ್ಯಗಳದ್ದು ಅದೊಂದು ಸೆಟ್ ಆರುಪಡೈ ವೀಡು ಅಂತ. ಸೊ ಇದು ಮತ್ತು ಅಲ್ಲಿ ಮಧ್ಯದಲ್ಲಿ ಅನ್ನಪೂರ್ಣೇಶ್ವರಿ, ಅವಳಿಲ್ಲದೆ ಇದ್ದರೆ ಏನೂ ಇಲ್ಲ. ಸೊ ಅವಳನ್ನು ಲಕ್ಷ್ಮೀ, ಸರಸ್ವತಿ, ಅನ್ನಪೂರ್ಣೇಶ್ವರಿ ಇವರುಗಳು ಇಲ್ದಿರ ಏನೂ ಇಲ್ಲ. ಸೊ ಅವ್ರನ್ನ ಮೆರೆಸಲೇಬೇಕು ನವರಾತ್ರಿನಲ್ಲಿ. ಹಾಗಾಗಿ ಅವ್ರದ್ದೆಲ್ಲ ದೊಡ್ಡ ದೊಡ್ಡ ಬೊಂಬೆಗಳನ್ನ ಹೀಗೆ ಈ ಸ್ಟೆಪ್ಸಲ್ಲಿ ಅವ್ರನ್ನೆಲ್ಲ ಜೋಡಿಸಿದ್ದೀನಿ. ಇದೊಂದು ಇನ್ನೊಂದು ಪುಟ್ಟ ಥೀಮು. ಮದುವೆ ಅನ್ನೋದು ಎಷ್ಟು ಇಂಪಾರ್ಟೆಂಟು ಎಲ್ಲರ ಜೀವನದಲ್ಲೂ, ಅದು ನಮ್ಮ ಸಮಾಜದಲ್ಲಿ. ಸೊ ಇದು ಮದುವೆ ಸೆಟ್ಟು, ಅಲ್ಲಿ ಮದುವೆ ಆಗ್ತಾ ಇದೆ. ಮದುವೆನಲ್ಲಿ ವಾದ್ಯ ತುಂಬ ಇಂಪಾರ್ಟೆಂಟು, ಮಂಗಳವಾದ್ಯಗಳು. ಸೊ ಇದು ಮಂಗಳವಾದ್ಯ, ಅದಕ್ಕೂ ಇಂಪಾರ್ಟೆಂಟು ಭೋಜನ. ಮದುವೆಲಿ ಊಟ ಚೆನ್ನಾಗಿಲ್ಲದ್ರೆ ಮದುವೆನೇ ಚೆನ್ನಾಗಿಲ್ಲ ಅನ್ನೋ ಥರ. ಸೊ ತುಂಬ ರುಚಿಕರವಾದ ಭೋಜನನ ಎಲ್ಲರಿಗೂ ಬಡಿಸ್ತಾ ಇದ್ದಾರೆ. ಸೊ ಇದೊಂದು ಪೂರ್ತಿ ಮದುವೆ ಮನೆ,
ಮದುವೆ ಮನೆ ನೋಡ್ಬೋದು ಇಲ್ಲಿ.
ಮದುವೆ ಮನೆನ ಅಲ್ಲಿ ನೋಡ್ಬೋದು. ಸೊ ಪ್ರತಿ ವರ್ಷ ನನಗೆ ಇಷ್ಟೊತ್ತು ಏನು ತೋರಿಸಿದೆ ಅದೆಲ್ಲ ರೆಗ್ಯುಲರ್ ಆಗಿ ಯೂಶ್ವಲಿ ಇಡೋ ಥರನೇ ಆಲ್ಮೋಸ್ಟ್ ಅದು ಇಡ್ತೀನಿ. ಬಟ್ ಒಂದು ಸ್ಪೆಷಲ್ ಥೀಮ್ ನಾನು ಯಾವಾಗಲೂ ಮಾಡ್ತೀನಿ ಪ್ರತಿ ವರ್ಷವೂ. ಒಂದೊಂದು ಸಲ ಒಂದೊಂದು ಕತೆ ಹೇಳಬೇಕು ಮಕ್ಕಳಿಗೆ, ನಮ್ದೇನಾದರೂ ಒಂದು ಮೈಥಲಾಜಿಕಲ್ ಸ್ಟೋರಿ ಗೊತ್ತಾಗಬೇಕು, ಏನಾದರೂ ಒಂದು ಹೊಸ ಕಲಿಕೆ ಇರಬೇಕು ಅನ್ನೋ ಉದ್ದೇಶದಲ್ಲಿ ಒಂದು ಕಥೆನ ಪ್ರತಿ ವರ್ಷ ನಾನು ಬೊಂಬೆ ಥ್ರೂ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಈ ಸಲ ನಾನು ತೊಗೊಂಡಿರೋದು ಶ್ರೀನಿವಾಸ ಕಲ್ಯಾಣ.
ಅಂದರೆ ಪ್ರತಿ ವರ್ಷನೂ ಇದೊಂದು ಥೀಮು ಚೇಂಜ್ ಮಾಡ್ಕೊತೀರ ನೀವು?
ಮಾಡ್ತಾ ಇರ್ತೀನಿ. ಹೌದು, ಹೋದ ವರ್ಷ ಶಂಕರಾಚಾರ್ಯರದು ಪೂರ್ವ ಜೀವನ ಹಿಸ್ಟ್ರಿ ಹೇಳಿದ್ದೆ, ತೋರ್ಸೋಕ್ಕೆ ಟ್ರೈ ಮಾಡಿದ್ದೆ.
ಮಾಡ್ತಾ ಇರ್ತೀರ. ಓ ಹ್ಞೂ ಹ್ಞೂ ಹ್ಞೂ
ಈ ಸಲ ಶ್ರೀನಿವಾಸ ಕಲ್ಯಾಣ ಏನಕ್ಕೆ ಅಂತ ಏನು ಕೇಳಬೇಡಿ, ಅದೇನೋ ಅದು ತಲೆಗೆ ಬಂತು ಮಾಡ್ತಿದ್ದೀನಿ ಅಷ್ಟೇ.
ಹ್ಞೂ ಹ್ಞೂ
ಸೊ ಈ ಸಲ ಅದನ್ನು ತಗೊಂಡು ಅದ್ರದ್ದು ಸ್ಟೋರಿನೂ ಅಷ್ಟು ಎಲಾಬ್ರೇಟ್ ಆಗಲ್ದೇ ಇದ್ರೂ ಸಣ್ಣದಾಗಿ ನನ್ನ ಹತ್ರ ಇರೋ ಬೊಂಬೆಗಳಲ್ಲೇ ನಾನು ಅದಕ್ಕೆ ಅಂತ ಹೋಗಿ ಶ್ರೀನಿವಾಸ ಕಲ್ಯಾಣ ಸೆಟ್ ಕೊಡಿ ಅಂತ ಒಂದು ಸೆಟ್ಟನ್ನು ನಾನು ತರಲ್ಲ.
ಹ್ಞೂ ಹ್ಞೂ ಹ್ಞೂ
ನನ್ನ ಹತ್ರ ಇರೋ ಬೊಂಬೆಗಳನ್ನಲ್ಲೇ ಆ ಕತೆಗೆ ಅಡ್ಜಸ್ಟ್ ಆಗೋ ಬೊಂಬೆಗಳನ್ನ ಆರಿಸ್ಕೊಂಡು ಅದನ್ನು ಹೇಗೆ ಬೇಕೋ ಹಾಗೆ ಕತೆಗೆ ಅನುಗುಣವಾಗಿ ಜೋಡಿಸ್ಕೊಂಡು ಕತೆ ಹೇಳೋದು ನಾನು ಯೂಶ್ವಲಿ ಫಾಲೋ ಮಾಡ್ತಾ ಇದ್ದೀನಿ ಈಗ. ಸೊ ಈ ಸಲ ಶ್ರೀನಿವಾಸ ಕಲ್ಯಾಣದಲ್ಲಿ ಕತೆ ಇಲ್ಲಿಂದ ಶುರುವಾಗುತ್ತೆ. ಮೊದಲಿಗೆ ಬ್ರಹ್ಮಲೋಕ ಮತ್ತು ಕೈಲಾಸನ ತೋರಿಸಿದ್ದೀನಿ. ಸೊ ಭೃಗು ಮಹರ್ಷಿ ಬ್ರಹ್ಮಲೋಕಕ್ಕೆ ಹೋಗ್ತಾನೆ, ಕೈಲಾಸಕ್ಕೂ ಹೋಗ್ತಾನೆ. ಅವನಿಗೆಲ್ಲೂ ಮರ್ಯಾದೆ ಸಿಗಲ್ಲ. ಬ್ರಹ್ಮ ಆಗಲಿ ಶಿವ ಆಗಲಿ ಅವ್ರದ್ದೇ ಲೋಕದಲ್ಲಿ ಮುಳುಗೋಗಿರ್ತಾರೆ. ಅವನಿಗೆ ಯಾರೂ ನೋಡ್ತಾ ಇಲ್ವಲ್ಲ ಅವನನ್ನು ಅಂತ ಕೋಪದಲ್ಲಿ ಅವನು ವೈಕುಂಠಕ್ಕೆ ಬರ್ತಾನೆ. ವೈಕುಂಠದಲ್ಲೂ ವಿಷ್ಣು ಲಕ್ಷ್ಮೀ ಪಾದ ಒತ್ತಾ ಇದ್ರೆ ಅವನು ತಲ್ಲೀನನಾಗಿ ಹಾಯಾಗಿ ಮಲಗಿರ್ತಾನೆ. ಅದನ್ನ ನೋಡಿ ಭೃಗು ಮಹರ್ಷಿಗೆ ಇದ್ದಿದ್ದು ಕೋಪ ಬಂದು ಅವನ ಎದೆಗೆ ಒದಿತಾನೆ. ಆಗ್ಲೂ ವಿಷ್ಣು ಕೋಪ ಮಾಡ್ಕೊಳ್ತೀರಾ, ಓ ನೀವು ಬಂದ್ರ, ನಾನು ನೋಡಲಿಲ್ಲ ನಿಮ್ಮನ್ನ ಅಂತ ಅವನ್ನ ಕೂರಿಸಿ ಆದರಿಸ್ತಾರೆ. ಅದನ್ನ ನೋಡಿ ಲಕ್ಷ್ಮೀ ಕೋಪ ಬಂದ್ಬಿಡುತ್ತೆ. ನಾನು ವಾಸವಾಗಿರೋ ನಿನ್ನ ವಕ್ಷಸ್ಥಳಕ್ಕೆ ಅವ್ನು ಬಂದು ಒದ್ರೂ ನಿಮಗೆ ಕೋಪ ಬರ್ದಿರಾ, ಅವನಿಗೆ ಶಾಪ ಕೊಡ್ದಿರಾ, ನೀವು ಅವನ್ನ ಆದರದಿಂದ ಮಾತಾಡಿಸ್ತಿದ್ದೀರಲ್ಲ, ನಿಮಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ ಅಂತ ಅವಳು ಭೂಲೋಕಕ್ಕೆ ಬಂದ್ಬಿಡ್ತಾಳೆ ಕೋಪ ಮಾಡಿಕೊಂಡು. ಲಕ್ಷ್ಮೀನ ಬಿಟ್ಟು ವಿಷ್ಣು ಇದ್ದಿದ್ದೇ ಇಲ್ಲ. ಸೊ ಅವಳ ಹಿಂದೆನೇ ವಿಷ್ಣುನು ಶ್ರೀನಿವಾಸನ ರೂಪ ತಾಳಿ ಭೂಲೋಕಕ್ಕೆ ಬರ್ತಾನೆ. ಇಲ್ಲಿ ಬರ್ತಾನೆ, ಬಂದು ಲಕ್ಷ್ಮೀನ ಹುಡುಕಿ ಸಾಕಾಗಿ ಸುಸ್ತಾಗಿ ಮಲ್ಕೊಂಡ್ಬಿಟ್ಟಿರ್ತಾನೆ. ಅಲ್ಲಿ ಒಂದು ಗೊಲ್ಲರು ಇರ್ತಾರೆ. ಗೊಲ್ಲರ ಹಸು ಕಾಯ್ತಾ ಇರ್ತಾರೆ. ಅವರಲ್ಲಿ ಒಂದು ಹಸು ದಿನಾ ಒಂದು ಕಡೆಗೆ ಹೋಗ್ತಾ ಇರುತ್ತೆ. ವಾಪಸ್ ಬಂದಾಗ ಇವ್ರಿಗೆ ಎಲ್ಗೂ ಹಾಲೇ ಕೊಡ್ತಾ ಇರಲ್ಲ, ಹಾಲು ಇರಲ್ಲ ಅದ್ರ ಕೆಚ್ಚಲಲ್ಲಿ. ಏನಾಗ್ತಾ ಇದೆ, ಯಾರೋ ಕತ್ಕೊಂಡು ಹೊಟ್ಟೋಗ್ತಿದಾರ ಈ ಹಸುನ ಅಂತ ಒಂದು ದಿನ ಅವನು ಹಸುನ ಫಾಲೋ ಮಾಡ್ಕೊಂಡು ಹೋದಾಗ ಅವನಿಗೆ ಗೊತ್ತಾಗುತ್ತೆ, ಈ ಹುತ್ತದೊಳಗಡೆ ಒಬ್ಬ ಹುತ್ತದ ಮೇಲೆ ನಿಂತ್ಕೊಂಡು ಹಸು ಅವನಿಗೆ ಹಾಲು ಕೊಡ್ತಾ ಇದೆ ಅಂತ. ಆಗ ಎಲ್ಲರನ್ನೂ ಕರ್ಕೊಂಡು ಬಂದು ನೋಡಿದಾಗ ಅಲ್ಲಿ ಶ್ರೀನಿವಾಸ ಯಾರೋ ಒಬ್ಬ ಇದ್ದಾನೆ ಅಂತ ಗೊತ್ತಾಗಿ ಅವನನ್ನು ಕರ್ಕೊಂಡು ಬಂದು ವಕುಳ ಮಾತೆ ಆಶ್ರಮಕ್ಕೆ ಸೇರಿಸ್ತಾರೆ. ಸೊ ವಕುಳ ಮಾತಾ ಆಶ್ರಮದಲ್ಲೇ ಅವನು ಎಲ್ಲ ಶುಶ್ರೂಷೆ ಎಲ್ಲ ತಗೊಂಡು ಚೆನ್ನಾಗಾಗಿ ಹಿಂಗೆ ಒಂದಿನ ಹೀಗೆ ಬೇಟೆ ಆಡೋಕ್ಕೆ ಹೋದಾಗ ಪದ್ಮಾವತಿನ ಅಲ್ಲಿ ನೋಡ್ತಾನೆ. ಸೊ ನೋಡಿದ ತಕ್ಷಣ ಅವಳು ಆಕಾಶರಾಜನ ಮಗಳು, ಪ್ರಿನ್ಸೆಸ್ ಅವಳು. ಅವಳನ್ನ ನೋಡಿ ಮೋಹಗೊಂಡು ಇನ್ನೇ ಮದುವೆ ಆಗಬೇಕು ಅಂದ್ಕೊಳ್ತಾನೆ. ಇನ್ನು ರಾಜ್ಕುಮಾರಿನ ಮದುವೆ ಆಗೋಕ್ಕೆ ಆ ಸಮನಾಗಿ ಖರ್ಚು ಮಾಡಬೇಕಲ್ಲ ಎಲ್ಲರೂ. ಸೊ ಅವನ ಆಶ್ರಮವಾಸಿ, ಹಾಗಾಗಿ ಕುಬೇರನ ಹತ್ರ ಹೋಗಿ ಸಾಲ ತಗೊಂಡು ಅದ್ಧೂರಿಯಾಗಿ ಕಲ್ಯಾಣ ಆಗುತ್ತೆ. ಇಷ್ಟರೊಳಗೆ ನಮ್ಮ ನಾರದ ಮಹರ್ಷಿಗಳು ಹೋಗಿ ಲಕ್ಷ್ಮೀನ ಕರ್ಕೊಂಡು ಬರ್ತಾರೆ. ನೋಡು, ವಿಷ್ಣು ಬಂದು ಪದ್ಮಾವತಿನ ಮದುವೆ ಆಗ್ಬಿಟ್ಟ ಅಂತ. ಸೊ ಲಕ್ಷ್ಮಿ ಮತ್ತು ಪದ್ಮಾವತಿ ಇಬ್ಬರ ಮದುವೆ ವಾಗ್ವಾದ ನಡೆಯುತ್ತೆ. ಆ ವಾಗ್ವಾದ ತುಂಬ ಜಾಸ್ತಿಯಾಗಿ ಶ್ರೀನಿವಾಸನ್ಗೂ ಕೇಳೋಕ್ಕಾಗ್ದಿರ ಅವನು ತಬ್ಬಿಬ್ಬಾಗ್ತಾನೆ, ಕಲ್ಲಾಗಿ ಹೋಗ್ತಾನೆ. ಆಗ ಕೊಲ್ಲಾಪುರದಲ್ಲಿ ಲಕ್ಷ್ಮಿ ನೆಲೆಸ್ತಾಳೆ, ತಿರುಚಾನೂರಲ್ಲಿ ಪದ್ಮಾವತಿ ನೆಲೆಸ್ತಾಳೆ. ಇವನು ಯಾರು ಬೇಡ ಅಂತ 7 ಬೆಟ್ಟಗಳನ್ನ ಏರಿ ಶ್ರೀನಿವಾಸ ತಿರುಪತಿ ಬೆಟ್ಟದ ಮೇಲೆ ನಿಂತ್ಕೊಳ್ತಾನೆ. ಅಲ್ಲಿಗೆ ಈ ಸ್ಟೋರಿನ ಹೀಗೆ ಎಂಡ್ ಮಾಡಿದ್ದೀನಿ.
ಭಾಳ ಚೆನ್ನಾಗಿ ಮಾಡಿದ್ದೀರಾ ಮೇಡಮ್. ಒಂದು ಅಂದರೆ ಚಿಕ್ಕದಾಗಿ ಸಣ್ಣದಾಗಿದ್ರು ಕತೆನ ಭಾಳ ಒಂದು ಚೆನ್ನಾಗಿ ಒಂದು ಬೊಂಬೆಗಳ ಮೂಲಕ ಭಾಳ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರಾ madam.
Thank you. So ಇದು ಕಡೆಯಲ್ಲಿ ಇಟ್ಟು ಒಂದು ಸಣ್ಣ ಪೂಜೆ ಕೈಂಕರ್ಯ ಆಗ್ತಾ ಇದೆ. ಈ ಕೆಳಗಡೆ ಇರೋದು ಈಗಿನ ತಿರುಪತಿ, ಇಲ್ಲಿನ ರೋಡು. ಆ ಸರ್ಕಲಲ್ಲಿ ತಿರುಪತಿನಲ್ಲಿ ಹೇಗೆ ಗರುಡ ನಿಂತಿದ್ದಾನೋ ಹಾಗೆ ನಾನು ಇಲ್ಲಿ ಗರುಡನ ನಿಲ್ಲಿಸಿದ್ದೀನಿ. ಆ ಒಳಗೆ ಹೋಗೋಕ್ಕೆ ಮುಂಚೆ ಅಲ್ಲಿ ಬೆಟ್ಟದ ಎದುರುಗಡೆನೆ ಆರ್ಚ್ಗಳಿದೆ, ದೊಡ್ಡ ದೊಡ್ಡ ಆರ್ಚು, ಚೆಕ್ ಪೋಸ್ಟ್ ಎಲ್ಲ. ಸೊ ಹಾಗಾಗಿ ಅಲ್ಲೊಂದು ಪುಟ್ಟದಾಗಿ ಒಬ್ಬ ಪೊಲೀಸು ಮತ್ತೊಂದು ಆರ್ಚ್ ಮಾಡಿದ್ದೀನಿ. ಇದೆಲ್ಲ ಬೆಟ್ಟ, ಬೆಟ್ಟದಲ್ಲೂ ರೋಡ್ ಹೋಗ್ತಾ ಇದೆ, ರೋಡಲ್ಲಿ ಬಸ್ ಹೋಗ್ತಾ ಇದೆ. ಬೆಟ್ಟದ ಮಧ್ಯೆ ಹನುಮಂತ ಇರ್ತಾನೆ. ಸೊ ಅಲ್ಲೊಂದು ಸಣ್ಣದಾಗಿ ಒಂದು ಹನುಮಂತನೂ ನಿಲ್ಲಿಸಿದ್ದೀನಿ. ಇದು ಮೆಟ್ಲುಗಳು, ಮೆಟ್ಲುಗಳನ್ನ ಏರಿ ಅದು ಗಾಳಿ ಗೋಪುರನ ದಾಟಿ ತಿಮ್ಮಪ್ಪ ಅಲ್ಲಿ ನಿಂತ್ಕೊಂಡಿದ್ದಾನೆ ಅಂತ ದರ್ಶನ ಮಾಡೋ ಥರ ಅದನ್ನು ಹಾಗೆ ಬಿಂಬಿಸಿದ್ದೀನಿ ಅಷ್ಟೆ.
ದರ್ಶನ ಪಡೆಯೋದು. ಸೊ ಇದ್ರ ಮೂಲಕ ವೆಂಕಟೇಶ್ವರನ ಒಂದು ದರ್ಶನ ಎಲ್ಲರಿಗೂ ಸಿಕ್ತು ಅಂತ ಅನ್ಕೊಂತೀನಿ.
ದರ್ಶನ ಆಗ್ತಾ ಇದೆ.
ಭಾಳ ಚೆನ್ನಾಗಿದೆ ಮೇಡಮ್. ಸೊ ಅದನ್ನು ನೀವು ಅದು ಯೂಸ್ ಮಾಡಿರೋವಂಥ ಒಂದೊಂದು ಆ ಬೆಟ್ಟನ ನೀವು ಮಾಡಿದ್ದೀರಲ್ಲ, ಸೊ ಹೇಗೆ ಮಾಡಿದ್ದೀರಾ ಅದು? ಏನು ಯೂಸ್ ಮಾಡಿದ್ದೀರಾ? ಏನೇನು ಐಟಮ್ಸ್ ಯೂಸ್ ಮಾಡಿದ್ದೀರಾ?
ಆ್ಯಕ್ಚುಲಿ ಎಲ್ಲನೂ ನಮ್ಮ ಮನೆಯಲ್ಲೇ ಇರೋ ಗಿಡಗಳೇ. ನಮ್ಮ
ಓ, ನಿಮ್ಮ ಮನೆಯಲ್ಲೇ ಇರುವಂಥ ಗಿಡಗಳನ್ನ.
ಮನೆಯವ್ರಿಗೆ ಗಾರ್ಡನಿಂಗ್ ತುಂಬ ಇಷ್ಟ.
ಓಕೆ.
ಅವರು ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ದಾರೆ. ಅವರು ಮಾಡಿರೋದ್ರೊಳಗೆ ಮನೆಯಲ್ಲೇ ಇರೋ ಎಲ್ಲ ಗಿಡಗಳು, ಪಾಟುಗಳು ಅದನ್ನೇ ಜೋಡಿಸಿ. ತಿರುಪತಿ ನೀಟಾಗಿರೋ ಬೆಟ್ಟ ಅಲ್ಲ, ತಿರುಪತಿ ಕಾಡು. ಸೊ ನನಗೆ ಅದು ಹಸಿರಾಗೇ ಬೇಕಿತ್ತು, ಅದು ಕಾಡು ಥರನೇ ನ್ಯಾಚುರಲ್ಲಾಗೇ ಇರಬೇಕು ಅಂತ.
ಹೌದು.
ಕೆಳಗಡೆ ಎಲ್ಲ ಅದಕ್ಕೆ ಸ್ಟೆಪ್ ಬರೋಕ್ಕೆ ಏನೇನೋ ಸಪೋರ್ಟ್ಗಳು ಕೊಟ್ಟಿದ್ದೀನಿ. ಮನೇಲಿ ಏನೂ ಫರ್ನಿಚರ್ ಇಲ್ಲ, ಇರೋದೆಲ್ಲ ಇಲ್ಲೇ ಇದೆ.
ಸೊ
ಸೊ ಅದನ್ನೆಲ್ಲ ಯೂಸ್ ಮಾಡಿ ಒಂದು ಎಲಿವೇಶನ್ ಕೊಟ್ಟು, ಹಾಂ, ಏಳಲ್ದಿದ್ರು ಒಂದು ಓವರ್ ಆಲ್ ವಿಷನ್ ಕಾಣಿಸ್ಲಿ ಅಂತ.
ಸೊ 7 ಬೆಟ್ಟನ ತೋರಿಸಿದ್ದೀರಾ ನೀವು.
ಏಳಂತ ಎಣಿಸಿಲ್ಲ ನಾನೇನು, ಬಟ್ ಓವರ್ ಆಲ್ ವಿಷನ್ ನಿಮ್ಗೆ ಪಿಕ್ಚರ್ ನೋಡಿದ ತಕ್ಷಣ ಇದು ಈ ಗೋಡೆ ಥರ ಇರೋದು ತಿರುಪತಿ, ಇದೊಂದು ಸಿಗ್ನೇಚರ್ ಮಾರ್ಕ್ ಅಲ್ವಾ?
ಹೌದು ಹೌದು,
ತಿರುಪತಿ ಬೆಟ್ಟ ನೋಡಿದ ತಕ್ಷಣ ಅದೊಂದು ಇದ್ರ ಥರ.
ನಮಗೆ ತಿಳಿದು ಹೋಗುತ್ತೆ ಅದು. ಓ, ಕಾಣಿಸ್ತು ಅಂದರೆ ಅದು.
ಹೌದು, ಅದು ಎರಡು ಬೆಟ್ಟದ ಮಧ್ಯೆ ಆ ಗೋಪುರ ಇರೋದು, ಅದ್ರ ಮೇಲೆ ಶಂಕುಚಕ್ರ ಇರೋದು, ಆ ಥರ ಡೀಟೇಲಿಂಗ್ ಯೋಚನೆ ಮಾಡಿದ್ದೀನಿ ಅಷ್ಟೇ. ಇದೆಲ್ಲನೂ ಎಲ್ಲ ನಿಜವಾದ ಗಿಡಗಳನ್ನೇ ಇಟ್ಟಿರೋದು ಅಷ್ಟೇ. ಎಲ್ಲ ಅದರೊಳಗೆ ಬೆಟ್ಟ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ಅಷ್ಟೆ.
ತುಂಬ ಚೆನ್ನಾಗಿದೆ ಮೇಡಮ್.
కోనేటి రాయడువాడు, కోనేటి రాయడువాడు, కోనేటి.
రాయుడువాడు కోనేటి రాయుడువాడు. కొండలలో నెలకొన్న కోనేటి రాయుడువాడు, కొండలలో నెలకొన్న కోనేటి రాయుడువాడు, కొండలలో నెలకొన్న కోనేటి రాయుడువాడు.
ಸೊ ಕಡೆಯದಾಗಿ ನಂದು ಥೀಮ್ ಆಯಿತು, ತಿರುಪತಿ ಬೆಟ್ಟ ಆಯಿತು. ಬೇರೆ ಸುಮಾರು ಬೊಂಬೆಗಳು ಓವರ್ the years ಬರ್ತಾನೆ ಇರುತ್ತೆ. ಎಲ್ಲರೂ ಎಲ್ಲಾದರೂ ಹೋದರೆ ಕೊಡ್ತಾರೆ, ನಾವು ಕಂಡಿದ್ದನ್ನೆಲ್ಲ ತೊಗೊಳ್ತೀವಿ, ಆಸೆ ಆಗುತ್ತೆ. ಅದನ್ನೆಲ್ಲನೂ ವರ್ಷಕ್ಕೊಂದ್ಸಲ ಆದರೂ ಅದನ್ನೆಲ್ಲನೂ ಈಚೆ ಇಡಬೇಕು, ತೋರಿಸ್ಬೇಕು ಅನ್ನೋ ಇದಕ್ಕೆ ಇಲ್ಲೊಂದು ಗಣೇಶ ಕಾರ್ನರ್. ಇಲ್ಲಿರೋ ನಮ್ಮ ಮನೇಲಿರೋ ಎಲ್ಲ ಗಣೇಶಗಳನ್ನು ಇಲ್ಲಿ ಇಟ್ಟಿದ್ದೀನಿ.
ಓ ಹ್ಞೂ ಹ್ಞೂ ಹ್ಞೂ
ಇದು ಎಲ್ಲ ವೆರೈಟಿ ವೆರೈಟಿ ಗಣೇಶಗಳು, ಮೋರ್ ದ್ಯಾನ್ 21 ಇರ್ಬೋದು. ಇಲ್ಲಿ ಇಲ್ಲಿ ಎಲ್ಲ ಇಟ್ಟಿರೋದೆಲ್ಲ ಗಣೇಶ.
ಹ್ಞೂ ಹ್ಞೂ ಹ್ಞೂ.
ಸೊ ಅಲ್ಲಿ ಇಟ್ಟಿರೋದೆಲ್ಲ ಕೃಷ್ಣ, ಎಲ್ಲ ಥರ ಕೃಷ್ಣ, ಉಡುಪಿ ಕೃಷ್ಣ, ರಾಧಾಕೃಷ್ಣ, ಬೆಣ್ಣೆ ಕೃಷ್ಣ, ಎಲ್ಲ ಕೃಷ್ಣರು ಅಲ್ಲಿದ್ದಾರೆ.
ಹಾಂ ಹಾಂ.
ಅಲ್ಲಿ ಇಟ್ಟಿರೋದು ಬೇರೆದು ಶ್ರೀನಿವಾಸ, ಬೇರೆ ದೇವಿ ದೇವಾನುದೇವತೆಗಳನ್ನೆಲ್ಲ ಇಟ್ಟಿರೋದು.
ಅಂದರೆ ನಿಮ್ಮ ಮನೆಯಲ್ಲಿ ಶೋಕೇಸಲ್ಲಿ ಏನು ಇಟ್ಟಿದ್ದೀರೋ ಅದನ್ನು ಕೂಡ ಬೊಂಬೆ ದಸರಾ ಬಂದಾಗ ನೀವು.
ಹಾಂ, ಶೋಕೇಸು ಓವರ್ಲೋಡ್ ಆಗಿಬಿಡುತ್ತೆ ಅಂತ ಎಲ್ಲ ಎತ್ತಿಟ್ಬಿಟ್ಟಿರ್ತೀವಿ.
ಓ ಸರಿ ಸರಿ ಸರಿ.
ಅದಕ್ಕೆ ವರ್ಷಕ್ಕೊಂದ್ಸಲ ಆದರೂ ಹೀಗೆ ಈಚೆ ತೆಗಿಯೋಣ ಅನ್ನೋ ಉದ್ದೇಶದಲ್ಲಿ ಬೊಂಬೆ ಹಬ್ಬದಲ್ಲಿ ಎಲ್ಲನೂ ಇಂಪಾರ್ಟೆಂಟೆ, ಎಲ್ಲನೂ ತುಂಬ ಇಂಪಾರ್ಟೆಂಟೆ.
ಸೊ ಹೌದು
ಹಾಗಾಗಿ ಕಡೆಗೆ ಏನಂದರೆ, ಬೊಂಬೆ ಈಗ ಸುಮ್ಮನೆ ಒಂದು ಡೆಕೋರೇಷನ್ ಆಯಿತು, ಏನೋ ವಿಡಿಯೋ ತೆಗಿಯೋದಾಯಿತು ಅಂತ ಅಲ್ದಿರ, ನಮ್ಮ ಮಕ್ಕಳು ಇದನ್ನು ನೋಡಿದಾಗಲೇ ಗೊತ್ತಾಗೋದು ನಮ್ಮ ಸನಾತನ ಧರ್ಮದಲ್ಲಿ ಎಷ್ಟು ಮುಕ್ಕೋಟಿ ದೇವತೆಗಳು ಅಂತ ಹೇಳ್ತಾರೆ. ನಾವು ಮುಕ್ಕೋಟಿ ತೋರ್ಸೋಕ್ಕಾಗ್ದಿದ್ರು ಈ ಬೊಂಬೆ ಮೂಲಕ ಕೆಲವನ್ನಾದರೂ ನಮ್ಮ ಮಕ್ಕಳಿಗೆ ಪರಿಚಯ ಮಾಡ್ತೀವಿ.
ಹೌದು ಮೇಡಮ್,
ಎಷ್ಟೋ ಮಕ್ಳಿಗೆ ನೋಡಿದಾಗ ಅದು ಯಾವ ದೇವರು ಅಂದರೆ ಅದು ಶ್ರೀನಿವಾಸ ಅಂತ ಗೊತ್ತಿರಲ್ಲ, ಗೊತ್ತಿಲ್ಲ ಅಂತ ಹೇಳ್ತಾರೆ. ಕೃಷ್ಣ ಗೊತ್ತು, ಈಶ್ವರ ಗೊತ್ತು, ಬೇರೆ ಬ್ರಹ್ಮ ಯಾರು, ಮತ್ಸ್ಯಾವತಾರ ಅಂದರೆ ಏನು, ಆಂಡಾಳ್ ಯಾರು, ರಾಮ ಯಾರು, ರಾಮನ್ ಬ್ರದರ್ಸ್ ಯಾರು, ಏನೂ ಗೊತ್ತಿರಲ್ಲ.
ಹೌದು
ಬಟ್ ಅದನ್ನು ಈ ಥರ ಅಟ್ರಾಕ್ಟಿವ್ ಆಗಿ ಬೊಂಬೆ ಮೂಲಕ ಅವ್ರಿಗೆ ತೋರಿಸಿ ಹೇಳೋದ್ರಿಂದ ಅವರಿಗೊಂದು ತಿಳುವಳಿಕೆ ಬರುತ್ತೆ. ಆಮೇಲೆ ಈಗ ಪುರಿ ಜಗನ್ನಾಥನ ನೋಡಿದ್ರಿ, ಅದನ್ನ ನೋಡಿದ ತಕ್ಷಣ ನಾವು ಯಾವಾಗ ಯಾವಾಗ ಪುರಿಗೆ ಹೋಗ್ತೀವಿ ಅಂತ ಅನ್ಸಲ್ವಾ?
ಅನ್ಸುತ್ತೆ, ಹೌದು ಖಂಡಿತ ಅನ್ಸುತ್ತೆ ಮೇಡಮ್.
ಹಾಂ ಹಾಂ ಸೊ ಅಯ್ಯೋ ಇಲ್ಲ, ನಾನು ಅಲ್ಲಿಗೆ ಹೋಗಿ ನೋಡಬೇಕು. ಸೊ ನಮ್ಮ ಕ್ಷೇತ್ರಗಳ ಬಗ್ಗೆನೂ ಅವ್ರಿಗೊಂದು, ಓ ಇಲ್ಲಿ ಹಂಗಿದೆಯಾ, ಸೊ ನಾವಲ್ಲಿ ಹೋಗಿ ನೋಡಬೇಕಾ, ತಿರುಪತಿ ಹೀಗಿರುತ್ತಾ, ಒಂದ್ಸಲ ತಿರುಪತಿಗೆ ಹೋಗಬೇಕು ಅನ್ನೋ ಒಂದು ಭಾವನೆ ಬರುತ್ತೆ ಮಕ್ಕಳಿಗೆ, ದೊಡ್ಡವರಿಗೆ, ಎಲ್ಲರಿಗೂ. ನಮ್ಮದೇ ಬ್ಯುಸಿ ಲೈಫಲ್ಲಿ ಇದೊಂದು ತುಂಬ ಹ್ಯಾಪಿ ಡಿಸ್ಟ್ರಾಕ್ಷನ್ ಇದು. 10 ದಿನ ಎಷ್ಟು ಸುಸ್ತು ಸಂಕಟ ಎಲ್ಲ ಇದ್ದರೂ ಮರೆತು ಬಣ್ಣ ಬಣ್ಣದ ಬಟ್ಟೆ ಹಾಕ್ಕೊಂಡು ಓಡಾಡೋದೇ ಸಂಭ್ರಮ.
ಹೌದು,
ಆಮೇಲಿಂದ ಇದ್ದಿದ್ದೆ ಅದೇ ರೊಟೀನು, ಅದೇ ನಾರ್ಮಲ್ ಲೈಫ್. ಸೊ ಬೊಂಬೆ ಹಬ್ಬನ ಪ್ರತಿ ವರ್ಷ ಹೀಗೆ ನಾವು ಸಂಭ್ರಮಿಸ್ತೀವಿ, ನೀವೆಲ್ಲರೂ ಹೀಗೆ ಸಂಭ್ರಮಿಸ್ತಾ ಬನ್ನಿ.
ಭಾಳ ಚೆನ್ನಾಗಿ ಹೇಳಿದ್ರೆ ಮೇಡಮ್. ಸೊ ಈಗಿನ ಒಂದು ಕಾಲಕ್ಕೆ ನಮ್ಮ ಮಕ್ಕಳಿಗೆ ಇದ್ರ ಮೂಲಕ ಅವ್ರಿಗೆ ನಮ್ಮ ಒಂದು ಸಂಸ್ಕೃತಿಯನ್ನು ಒಂದು ಪರಿಚಯಿಸುವಂಥ ಒಂದು
ನಮ್ಮದು ಸಂಸ್ಕೃತಿನ ಪರಿಚಯ ಮಾಡಿಸ್ಬೇಕು. ಹೌದು ಹೌದು, ಈ ಥರ ಬಟ್ಟೆಗಳು, ಈ ಥರ ಒಡವೆಗಳು, ಇಷ್ಟು ಕಲರ್ಫುಲ್ಲಾಗಿ ಯಾವ ಯಾವ ಸಂಸ್ಕೃತಿನಲ್ಲಿ ಹೀಗಿದೆ?
ದಿನ ಅಂತ ಹೇಳ್ಬೋದು. ಹೌದು, ನಿಜ.
ನಮ್ಮದಷ್ಟೇ ಇಷ್ಟು ಕಲರ್ಫುಲ್, ಇಷ್ಟು ಬ್ರೈಟ್ ಆ್ಯಂಡ್ ಪಾಂಪ್ ಇರೋದು ನಮ್ಮದ್ರೊಳಗೆ ಮಾತ್ರ.
ಹೌದು, ಪ್ರತಿಯೊಂದು ಹಬ್ಬಕ್ಕೂ ಕೂಡ ಅದರದ್ದೇ ಆದ ಒಂದು ಮಹತ್ವ ಇದ್ದೇ ಇದೆ, ವಿಭಿನ್ನತೆ ಇದ್ದೇ ಇದೆ.
ಒಂದು ಮಹತ್ವ ಇರುತ್ತೆ. ಹೌದು ಹೌದು. ಈ 10 ದಿನ ಆದ್ರೂ ಒಂಚೂರು ಮಡಿ ಮಾಡೋಣ, ಒಂಚೂರು ನೈವೇದ್ಯ ಮಾಡೋಣ, ಬೆಳಗ್ಗೆ ಸಾಯಂಕಾಲ ದೀಪ ಹಚ್ಚೋಣ. ಅದು ಈ 10 ದಿನ ಮಾಡಿದ್ರೆ ಆಮೇಲೆ ಇನ್ನೊಂದು ಸ್ವಲ್ಪ ದಿನಾನೂ ನಾವು ಅದನ್ನು ಮಾಡ್ತಾಯಿದ್ವಿ, ಅದನ್ನು ಕಂಟಿನ್ಯೂ ಮಾಡೋಣ ಅಂತಾದರೂ ಬರುತ್ತೆ.
ಹೌದು, ಖಂಡಿತ ಮೇಡಮ್, ಖಂಡಿತ.
ಹಾಗೆ ಸೊ ಇದನ್ನು ಬಿಡ್ದಿರ ಮಾಡ್ಕೊಂಡು ಬರಬೇಕು ಅಷ್ಟೆ.
ತುಂಬ ಚೆನ್ನಾಗಿ ಹೇಳಿದ್ದೀರಾ ಮೇಡಮ್ Dasara ಬಗ್ಗೆ.
Thank you.
ಧನ್ಯವಾದ ಮೇಡಮ್.
ನಿಮಗೂ ತುಂಬ thank you ನಿಮ್ಮ ಟೈಮ್ಗೆ.
Thank you madam.
Koneti రాయడువాడు, కోనేటి రాయడువాడు, కోనేటి రాయడువాడు.